ಎಲ್ಲೋ ಒಂದು ಕಡೆ ಮನೆಯಲ್ಲಿ ಏಜ್ ಆಗಿರೋರು ಇದ್ದಾಗಿರ್ಬೋದು ಅಥವಾ ಬೇರೆ ಯಾರಾದರೂ ವಯಸ್ಸಾಗಿರೋರು ಅಜ್ಜನ ಅಜ್ಜಿನ ನೋಡಿದಾಗ ಅವ್ರ ಮಂಡಿ ನೋವು ಅಂತಾನೆ ಹೇಳೋದಿಲ್ಲ, ಬಟ್ ಅವ್ರಿಗಿಂತ ಯಂಗ್ಸ್ಟರ್ಸ್ ಇರ್ತಾರಲ್ಲ ಅವ್ರಿಗೆ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಸೊ ನಿಮ್ಮ ಪ್ರಾಕ್ಟೀಸಲ್ಲಿ ಕೂಡ ನೀವು ಇದನ್ನ ನೋಡಿರ್ತೀರಾ ಅಂತ ಹೇಳ್ಬೋದು. ಸೊ ಅವ್ರಿಗಿಲ್ದೇ ಇರೋ ಮಂಡಿ ನೋವು ಅಂದರೆ ಅಜ್ಜನ್ಗೆ ಅಥವಾ ಅಜ್ಜಿಗಿಲ್ದೇ ಇರೋ ಮಂಡಿ ನೋವು ನಮ್ಮ ಈ ಯಂಗ್ಸ್ಟರ್ಸ್ ಏಜಲ್ಲಿ ಯಾಕೆ ನಮ್ಗೆ ಯಾಕೆ ಬರುತ್ತೆ, ಇದಕ್ಕೆ ಏನು ರೀಸನ್ ಇರ್ಬೋದು ತಿಳಿಸ್ಕೊಡಿ ಡಾಕ್ಟರ್.
ಇದಕ್ಕೆ ನಾವೇನು ಹೇಳ್ತೀವಿ ಅಂದರೆ ಕ್ವಾಲಿಟಿ ಆಫ್ ಲಿವಿಂಗ್ ಅಂತ ಹೇಳ್ತೀವಿ. ಅಂದರೆ ನನಗೆ ಎಷ್ಟು ಸೌಲಭ್ಯಗಳು ಸಿಗ್ತದೆ ಅನ್ನೋದಲ್ಲ, ನಾನು ಯಾವ ಒಂದು ಲೆವೆಲಲ್ಲಿ ಬದುಕ್ತಾ ಇದ್ದೀನಿ ಅನ್ನೋದು ಮುಖ್ಯ ಆಗಿರುತ್ತೆ. ನಾನು ಒಂದು ಉದಾಹರಣೆ ಕೊಡ್ತೀನಿ. ನಮ್ಮದೊಂದು 2 ಅಥವಾ 3 ಜನ್ರೇಷನ್ ಮೇಲ್ಗಡೆ ಹೋದರೆ ಅವ್ರು ಹೆಂಗೆ ಬದುಕ್ತಾ ಇದ್ರು, ಅವರೊಂದು ಜೀವನ ಶೈಲಿ ಹೆಂಗಿತ್ತು, ಅವರ ಒಂದು ಊಟ ಮಾಡುವಂತಹ ವಿಧಾನಗಳು ಹೆಂಗಿತ್ತು, ಇವಾಗ ನಮ್ದು ಹೇಗಿದೆ, ಅದನ್ನು ನಾವು ಕಂಪೇರ್ ಮಾಡಿ ಗೊತ್ತಾಗತ್ತೆ ನಾವು ಎಲ್ಲಿ ತಪ್ಪು ಮಾಡ್ತಾ ಇದ್ದೀವಿ ಅಂತ. ನಮಗೆ ಇವಾಗ ವೈದ್ಯಕೀಯ ಸೌಲಭ್ಯಗಳು ಸಿಕ್ಕಾಪಟ್ಟೆ ಅವೈಲೇಬಲ್ ಇದೆ, ಎಲ್ಲ ಕಡೆಗೂ ಸಿಗತ್ತೆ, ವೈಜ್ಞಾನಿಕ ಸಂಶೋಧನೆಗಳು ಸಿಕ್ಕಾಪಟ್ಟೆ ಇದ್ದಾವೆ. ಅದೇ ಸಮಯದಲ್ಲಿ ನಾವು ಇನ್ನಷ್ಟು ನಮ್ಮ ಒಂದು ಜೀವನದ ಗುಣಮಟ್ಟವನ್ನು ನಾವೇ ಕೆಳಗಡೆ ತಂದುಬಿಟ್ಟಿದ್ದೀವಿ. ನಿಮ್ಗೆ ಆಶ್ಚರ್ಯ ಆಗುತ್ತೆ ಮೇಡಮ್, ನಾನು ಹೇಳಿದರೆ, ಈ ಯಂಗ್ಸ್ಟರ್ ಬರ್ತಾರೆ, ಒಂದು 18-20 ವರ್ಷದವರು ಬಂದಿರ್ತಾರೆ. ಆಸ್ಟಿಯೋಆರ್ಥ್ರೈಟಿಸ್ ಇರುತ್ತೆ ಅಂತ ಹೇಳ್ತಾ ಇಲ್ಲ ನಾನು, ಬೇರೆ ಯಾವುದೋ ಒಂದು ರೋಗಕ್ಕೆ ಬಂದಿರಬಹುದು, ಅಥವಾ ನಾನು ಅವರಿಗೆ ಯಾವುದೋ ಒಂದು ವ್ಯಾಯಾಮ ಕಲ್ಸ್ಕೊಡ್ಬೇಕು ಅಥವಾ ಯಾವುದೋ ಒಂದು ಯೋಗಾಸನ ಕಲ್ಸ್ಕೊಡ್ಬೇಕು ಅಂತ ಹೇಳಿದಾಗ ಕೆಳಗಡೆ ಕುತ್ಕೊಳ್ಳಿ ಅಂತ ಹೇಳ್ತೀನಿ. ಕೆಲವೊಬ್ಬರಿಗೆ ಕೆಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ.
ಅಷ್ಟು ಯಂಗ್ಸ್ಟರ್ 18-20 ಇಯರ್ಸ್.
ಹೌದು ಹೌದು.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಈ ಒಂದು ಮಂಡಿ, ಈ ಒಂದು ಜಾಯಿಂಟ್ ಯೂಸೇ ಆಗಿಲ್ವೇ, ಅದು ಬೆಂಡೇ ಆಗಿಲ್ವೇ.
ಹ್ಮ್ ಹ್ಮ್
ನಾವು ಕುತ್ಕೊಳ್ಳೋದು ಸೋಫಾ ಮೇಲೆ, ನಾವು ಊಟ ಮಾಡೋದು ಡೈನಿಂಗ್ ಟೇಬಲ್ ಮೇಲೆ, ನಾವು ಯೂಸ್ ಮಾಡೋದು ವೆಸ್ಟರ್ನ್ ಕಮೋಡು.
ಹ್ಮ್
ಕೆಳಗಡೆ ಕುಳಿತುಕೊಳ್ಳುವಂತಹ ಅವಕಾಶನೇ ಇಲ್ಲ.
ಅವಕಾಶನೇ ಸಿಕ್ಕಿರೋದಿಲ್ಲ. ಹಾಂ.
ಸೊ ನಾನು ಕೆಳಗಡೆ ಕುತ್ಕೊಂಡೇ ಇರಬೇಕಾದ್ರೆ, ಆ ಮಂಡಿ ಆ ಒಂದು ಚಲನೆ ಅದಕ್ಕೆ ಆಗದೇ ಇರಬೇಕಾದ್ರೆ ಅದು ಗೊತ್ತೇ ಇಲ್ಲ ನಾನು ಬೆಂಡಾಗಬೇಕು ಅಂತ ಹೇಳಿಬಿಟ್ಟು. ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ಈ ಕ್ಲಾವಿಕ್ಯುಲರ್ ಬೋನ್ ಅಂತ ಅಥವಾ ಎಂತ ಹೇಳ್ತೀವಲ್ಲ, ಅದು ಫ್ರ್ಯಾಕ್ಚರ್ ಆದಾಗ ನಿಮ್ಗೆ ಒಂದು ಇಲ್ಲೇನೂ ಆಗಿರಲ್ಲ, ಅದು ನಿಮಗೆ ಇಮ್ಮೊಬೈಲ್ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿರ್ತಾರಲ್ವ, ಒಂದು 3 ವಾರ 4 ವಾರ ಹಿಂಗೆ ಇರುತ್ತೆ. ಇದು ಜೋಡಣೆ ಆಗುತ್ತೆ. ಇದು ಜೋಡಣೆ ಆದಮೇಲೆ ನಿಮಗೆ ಇದನ್ನು ತೆಗಿತಾರೆ, ನಿಮ್ಮ ಕೈ ಮೂವ್ ಆಗಲ್ಲ ಗೊತ್ತಾ?
ಹ್ಮ್ ಹ್ಮ್ ಹ್ಮ್
ಆವಾಗ ನಿಮ್ಮ ಕೈ ಮೂವ್ ಮಾಡಿಸ್ಕೊಳ್ಳೋಕ್ಕೆ ನಿಮಗೆ ಫಿಸಿಯೋಥೆರಪಿ ಬೇಕಾಗತ್ತೆ.
ಫಿಸಿಯೋಥೆರಪಿ ಬೇಕಾಗುತ್ತೆ.
ನಿಮಗೆಲ್ಲ ಯಾವುದೇ ತೊಂದರೆನೇ ಇರಲಿಲ್ಲ, ತೊಂದರೆ ಇದ್ದು ಈ ಬೋನ್ಗೆ ಅಲ್ವಾ. ನಮ್ಮ ದೇಹನೂ ಹಾಗೇನೆ, ಆ ಒಂದು ಏನು ಚಲನೆ ಅದಕ್ಕೆ ಕೊಟ್ಟೇ ಇಲ್ಲ ಅಂದಮೇಲೆ ಅದು ಹೆಂಗಾಗತ್ತೆ? ಸೊ ಒಂದು ಅಂಗ ನಿರಂತರವಾಗಿ ಯೂಸೇ ಆಗಿಲ್ಲ, ನಿರಂತರವಾಗಿ ಅದರದ್ದು ಏನು ಉಪಯೋಗ ಆಗಬೇಕು ಅಂತ ಆಗದೇ ಇರಬೇಕಾದ್ರೆ ಅದು ಮರ್ತೇ ಹೋಗಿರುತ್ತೆ. ಹಾಗಾಗಿ ಇವಾಗ ಏನಾಗುತ್ತೆ ಅಂದರೆ ನಮಗೆ ಆಸ್ಟಿಯೋಆರ್ಥ್ರೈಟಿಸ್ ಅಂತಹ ರೋಗಗಳು ಅಥವಾ ಬೇರೆ ಎಷ್ಟೋ ರೋಗಗಳು ತುಂಬ ಯಂಗ್ ಏಜ್ಗೆ ಬರ್ತಾ ಇದೆ. ನಾವು ವೃದ್ಧಾಪ್ಯದ ರೋಗಗಳು ಏನು ಹೇಳ್ತೀವಿ, ಇವಾಗ ಯೌವನಕ್ಕೆ ಬರುವಂತಹ ಸಾಧ್ಯತೆ ಜಾಸ್ತಿನೇ ಆಗ್ಬಿಟ್ಟಿದೆ.
ನೀವು ಕೇಳ್ತಾ ಇರೋದು ನಂಗೆ ಆಶ್ಚರ್ಯನೇ ಅನಿಸಲ್ಲ, ಮಕ್ಕಳಿಗೆ ಬರ್ತಾ ಇದೆ ಇವಾಗ. ಹಾಗಾಗಿ
ಸೊ ನೀವು ಕೂಡ ದಿನನಿತ್ಯ ನೋಡ್ತಿರ್ತೀರಾ ನಿಮ್ಮ ಒಂದು ಪ್ರಾಕ್ಟೀಸಲ್ಲಿ?
ಕೆಳಗಡೆ ಕೂರ್ಲಿಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಂದರೆ, ನಾವು ಇದನ್ನು ಕ್ರಾಸ್ ಲೆಗ್ ಅಂತ ಹೇಳ್ತೀವಲ್ಲ, ಎಷ್ಟು ಜನರಿಗೆ ಆಗಲ್ಲ. ಈಗ ನೀವು ನನ್ನನ್ನು ಕೇಳಿ ಆದಮೇಲೆ ನೀವು ಹೋಗಿ ನಿಮ್ಮ ಚಿಕ್ಕ ಮಕ್ಕಳಿಗೆ ಕೇಳಿ ಕುತ್ಕೊಳ್ಳೋಕ್ಕೆ ಹಿಂಗೆ ಹಿಂಗೆ ಕೂರ್ತಾರೆ ಬಿಟ್ಟರೆ ನಿಮಗೆ ಕರೆಕ್ಟಾಗಿ ಕ್ರಾಸ್ ಲೆಗ್ ಮಾಡಿ ಕುತ್ಕೊಳ್ಳಿಕ್ಕೆ ಅವರಿಗೆ ಸಾಧ್ಯನೂ ಆಗಿರಲ್ಲ. ನಮ್ಮ ದೇಹ, ನಾನೊಂದು ವಿಷಯ ಹೇಳ್ತೀನಿ, ಇದು ಆಸ್ಟಿಯೋ ಆರ್ಥರೈಟಿಸ್ಗೆ ಅಲ್ಲ ಮಾತ್ರ ಸಂಬಂಧ ಅಲ್ಲ, ನಮಗೆ ಇರುವಂತಹ ಎಲ್ಲ ರೋಗಗಳಿಗೂ ನಮ್ಮ ದೇಹ ಅಥವಾ ನಮ್ಮ ಶರೀರದ ವ್ಯವಸ್ಥೆ ಅಥವಾ ಸಿಸ್ಟಮ್ ಅಂತ ಏನು ಹೇಳ್ತೀವಿ ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದರೆ, ಇದು ಬರುವಂತಹ ಎಲ್ಲ ರೋಗಗಳನ್ನು ತಾನೇ ಸರಿಪಡಿಸಿಕೊಳ್ಳುವಂತಹ ಒಂದು ಸಿಸ್ಟಮ್ ಒಳಗಡೆ ಇದೆ. ತಾನೇ ರೀಕ್ರಿಯೇಟ್ ಮಾಡಿಕೊಳ್ಳುವಂತಹ ವ್ಯವಸ್ಥೆ ಶರೀರಕ್ಕಿದೆ, ಆಯಿತಾ? ತನಗೇನೋ ತೊಂದರೆ ಆಗಿದೆಯಾ ಅದು ತಂತಾನೇ ರಿಪೇರಿ ಮಾಡ್ಕೊಳ್ಳೋದು ಶರೀರಕ್ಕೆ ಗೊತ್ತಿರುತ್ತೆ. ಆದರೆ ಆ ಶರೀರವನ್ನು ನಾವು ಹಾಳು ಮಾಡಿ ಆ ಶರೀರಕ್ಕೆ ಸರಿ ಮಾಡಿಕೊಳ್ಳುವಂತಹ ವ್ಯವಸ್ಥೆ ಏನಿದೆ ಅದನ್ನೂ ಸಮೇತ ನಾವು ಹಾಳು ಮಾಡಿ ಅದಕ್ಕೆ ಅನುಕೂಲಕರವಾದ ಒಂದು ವಾತಾವರಣ ಕೊಡದೇ ಇರಬೇಕಾದ್ರೆ ರಿಪೇರಿ ಆಗಲ್ಲ ಅಲ್ವಾ? ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಆ ಒಂದು ಏನು ಸ್ಕಿಲ್ ಬಾಡಿಗಿದೆ ಅದು ಪ್ರಿಸರ್ವ್ ಮಾಡ್ಕೋಬೇಕು. ಅಥವಾ ನಾವು ಮರ್ತು ಹೋಗ್ಬಿಟ್ಟಿದೀವ, ನಮ್ಮ the alignment therapy ಹೇಳೋದೇ ಅದು, ಬೇರೆ ಏನೂ ಅಲ್ಲ. ನಾವು ನಿಮಗೆ ಏನೋ ವಾಸಿ ಮಾಡ್ತೀವಿ, ಏನೋ ಔಷಧಿ ಕೊಟ್ಟು ಸರಿ ಮಾಡ್ತೀವಿ, ನನ್ನ ಹತ್ರ ಯಾವುದೋ ಒಂದು ದಿವ್ಯ ಔಷಧಿ ಇದೆ ಅಂತಲೂ ಹೇಳ್ತಾ ಇಲ್ಲ. ಇಲ್ಲಿ ನಾನು ಹೇಳ್ತಾ ಇರೋದು ನಿಮ್ಮ ಶರೀರದಲ್ಲಿ ಇರುವಂತಹ ಆ ಒಂದು ಸ್ಕಿಲ್ ಏನಿದೆ, ಆ ಒಂದು ತನ್ನ ತಾನೇ ರಿಪೇರಿ ಮಾಡುವಂತಹ ಒಂದು ಸಿಸ್ಟಮ್ ಒಳಗಡೆ ಏನಿದೆ ಅದನ್ನೇ ನಿಮಗೆ ಹುಡುಕಿ ಅದನ್ನೇ ಸರಿ ಮಾಡಿ ಅದನ್ನೇ ಸರಿ ಮಾಡಿಸಿ ತೋರುವಂಥದ್ದೇ the alignment therapy ಆಗಿರುತ್ತೆ. ಇದು ಆಸ್ಟಿಯೋ ಆರ್ಥರೈಟಿಸ್ಗೂ ಹೆಲ್ಪ್ ಆಗುತ್ತೆ, ಯಾವುದೇ ಭಿನ್ನ ಭಿನ್ನವಾದ ರೋಗಗಳಿಗೂ ಇದೇ ಸಿಸ್ಟಮ್ ಹೆಲ್ಪ್ ಆಗುತ್ತೆ. ಶರೀರಕ್ಕೆ ಆ ಒಂದು ಅನುಕೂಲಕರವಾದ ವಾತಾವರಣ ಕೊಡಬೇಕು, ಆ ಮರೆತು ಹೋಗಿರುವಂತಹ ಆ ಸ್ಕಿಲ್ಲನ್ನು ಇನ್ನೊಮ್ಮೆ ನೆನಪಿಸ್ಕೊಡ್ಬೇಕು ಅಂತ ನಾವು ಮೊಬೈಲ್ ಅಪ್ಗ್ರೇಡ್ ಅಂತ ಹೇಳ್ತೀವಲ್ಲ, ಅದನ್ನು ಮಾಡಿಕೊಡ್ತು ಅಂತ ಹೇಳಿಬಿಟ್ರೆ ಶರೀರ ತಂತಾನೇ ಬದಲಾವಣೆಗೊಳ್ಳುತ್ತೆ. ಅದು ಮಂಡಿ ನೋವಿರ್ಬೋದು, ಆ ಜಾಯಿಂಟ್ಸ್ ಇರ್ಬೋದು, ಆ ಲಿಗಮೆಂಟ್ಸ್ ಇರ್ಬೋದು, ರೀಕ್ರಿಯೇಟ್ ಆಗುತ್ತೆ.
ಸರ್, ಇನ್ನೊಂದು ಪ್ರಶ್ನೆ ಡಾಕ್ಟರ್ ತುಂಬಾ ದಿನದಿಂದ ಕಾಡ್ತಿತ್ತು. ಯಾಕಂದ್ರೆ ಪ್ರತಿಯೊಬ್ರು ಕೂಡ ವಾಕಿಂಗು ತುಂಬಾ ಒಳ್ಳೇದು ಹೆಲ್ತ್ಗೆ ಅಂತ ಹೇಳ್ತಾರೆ. ಆದ್ರೆ ಇತ್ತೀಚೆಗೆ ಜಾಸ್ತಿ ನಡೆದ್ರೆ, ಈಗ 10,000 ಸ್ಟೆಪ್ಸು 15,000 ಸ್ಟೆಪ್ಸ್ ಆಯ್ತು ಅಂದ್ರೆ ನಿಮ್ಗೆ ಫ್ಯೂಚರಲ್ಲಿ ಮಂಡಿ ನೋವು ಬರುತ್ತೆ, ಮೂಳೆ ಸವಿಯಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ಕೇಳಿದಾಗ ವಾಕಿಂಗ್ ಮಾಡ್ಬೇಕಾ ಬೇಡವಾ, ಎಸ್ಪೆಷಲಿ ದಪ್ಪ ಇರೋರಂತೂ ನಡೆದ್ರೆ ನಿನಗೆ ಬೇಗ ಬಂದ್ಬಿಡುತ್ತೆ ಮಂಡಿ ನೋವು ಅಂತೆಲ್ಲ ಹೇಳ್ತಿರ್ತಾರೆ. ಈ ನಿಜವಾಗ್ಲೂ ವಾಕ್ ಮಾಡೋದ್ರಿಂದ ನಮ್ಮ ಮೂಳೆಗಳ ಸವೆತ ಆಗತ್ತಾ, ಏನ್ ಹೇಳ್ತೀರಾ ಡಾಕ್ಟರ್ ಇದ್ರ ಬಗ್ಗೆ?
ಓಕೆ, ಯಾವುದನ್ನೇ ಅತಿಯಾಗಿ ಮಾಡಿದರೆ ನಮಗೆ ಹಾನಿಯಾಗುತ್ತೆ, ಅದನ್ನು ಯಾವಾಗಲೂ ನೆನ್ಪಿಟ್ಕೋಬೇಕು. ಇತ್ತೀಚಿನ ದಿನಗಳು ಏನಾಗಿದೆ ಅಂತ ಹೇಳಿದ್ರೆ, ಆ ಒಂದು ಫಿಟ್ನೆಸ್ ಫ್ರೀಕ್ ಅಂತ ಹೇಳ್ತದೆ, ಫಿಟ್ ಆಗಿರಬೇಕು ಅಂತ ಬರುತ್ತಲ್ಲ, ಆವಾಗ ಎಲ್ಲವನ್ನ ಒಂದು ಅತಿಯಾಗಿ ಮಾಡ್ತಾ ಇರ್ತೀವಿ. ತುಂಬ ಹೊತ್ತು ವಾಕ್ ಮಾಡೋದು, ಅಥವಾ ತುಂಬ ವ್ಯಾಯಾಮ ಮಾಡುವಂಥದ್ದು, ಅಥವಾ ತುಂಬ ಎಕ್ಸಸೈಸ್ಗಳನ್ನ ಮಾಡುವಂಥದ್ದು, ತುಂಬ ಯೋಗಾಸನ ಮಾಡುವಂಥದ್ದು, ದಿನಕ್ಕೆ 2 ತಾಸು 3 ತಾಸು ಮಾಡುವಂಥದ್ದು. ಈಗ ಜಾಗಿಂಗ್ ಮಾಡ್ತಾರೆ, ಜಾಗಿಂಗ್ ಮಾಡೋರು ಅಷ್ಟೇ, ಟಾರ್ ರೋಡಲ್ಲಿ ಜಾಗಿಂಗ್ ಮಾಡುವಂಥದ್ದು, ಸಿಮೆಂಟ್ ರೋಡಲ್ಲಿ ಜಾಗಿಂಗ್ ಮಾಡುವಂಥದ್ದು, ಇದೆಲ್ಲ ಏನು ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮನ್ನು ಇನ್ನಷ್ಟು ಹಾಳು ಮಾಡುತ್ತೆ. ನೀವು ಹೇಳಿದ್ರಿ ದಪ್ಪ ಇರೋರು ವಾಕ್ ಮಾಡಿದ್ರೆ ಆಸ್ಟಿಯೋ ಆರ್ಥರೈಟಿಸ್ ಬರುತ್ತಾ ಅಂತ ಹೇಳ್ಬಿಟ್ಟು. ದಪ್ಪ ಇರೋರು ವಾಕ್ ಮಾಡಿದರೆ ಆಸ್ಟಿಯೋ ಆರ್ಥರೈಟಿಸ್ ಬರುವಂಥ ಸಾಧ್ಯತೆ ಜಾಸ್ತಿ ಯಾಕಿರುತ್ತೆ ಅಂತ ಹೇಳಿದರೆ ಅವರ ಶರೀರದ ವೇಟ್ ಅದ್ರ ಮೇಲೆ ಬೀಳ್ತಾ ಇರುತ್ತೆ. ಇಲ್ಲಿ ವಾಕ್ ಮಾಡಬಾರ್ದ ಹಾಗಿದ್ರೆ, ವಾಕ್ ಮಾಡಿದ್ರೆ ಶರೀರಕ್ಕೆ ಮತ್ತೆ ದಪ್ಪ ಆಗಲ್ವಾ, ಟ್ರಿಕ್ಕಿ ಆಗಿರುತ್ತಲ್ವ? ಹಂಗಲ್ಲ. ನಿಮಗೆ ಬೇಕಾಗಿರೋದು ಏನು ಅಂತ ಹೇಳಿದರೆ ಈ ಮಂಡಿಗೆ ಏನು ಸಪೋರ್ಟಿವ್ ಟಿಶ್ಯೂ ಅಂತ ಹೇಳ್ತೀನಿ ನಾನು ಹೇಳಿದೆ, ಮಾಂಸಪೇಶಿಗಳು ಅಥವಾ ಮಸಲ್ ಟಿಶ್ಯೂ ಅಂತ ಹೇಳ್ತೀವಿ, ಲಿಗಮೆಂಟ್ ಟಿಶ್ಯೂ, ಕಾರ್ಟಿಲೇಜ್ ಹೇಳ್ತೀವಿ. ಅದನ್ನು ಇನ್ನಷ್ಟು ಗಟ್ಟಿ ಮಾಡ್ಕೊಳ್ಳಿ, ಅದಕ್ಕೆ ಇನ್ನಷ್ಟು ಶಕ್ತಿ ಕೊಡಿ. ಅದು ಶರೀರದ ಈಗ ಆನೆಗೆ ಅದರದ್ದು ವೇಟ್ ಜಾಸ್ತಿ ಇರುತ್ತೆ, ಹಂಗಿರಲ್ಲ ತಾನೆ. ಹಾಗೇನೆ ವೇಟ್ ಜಾಸ್ತಿ ಆದ ಕೂಡಲೇ ನನಗೆ ಮಂಡಿ ನೋವು ಬರುತ್ತೆ ಅಲ್ಲ, ಖಂಡಿತವಾಗಲೂ ಅಲ್ಲ. ವೇಟ್ ಜಾಸ್ತಿ ಇದ್ದರೂ ಸಮೇತ ನಾವು ನಮ್ಮ ಮಂಡಿಯನ್ನು, ನಮ್ಮ ಕಾಲಿನ ಮಾಂಸಪೇಶಿಗಳನ್ನು, ನಮ್ಮ ಕಾಲಿನ ಅಷ್ಟೂ ಸ್ಟ್ರೆಂತನ್ನು ನಾವು ಜಾಸ್ತಿ ಮಾಡ್ಕೋಬೋದು. ಜಾಸ್ತಿ ಮಾಡಿಕೊಂಡು ಆವಾಗ ವಾಕ್ ಮಾಡಿದರೆ ಖಂಡಿತ ಜಾಸ್ತಿ ಆಗಲ್ಲ, ಖಂಡಿತ ಪ್ರಾಬ್ಲಮ್ ಆಗಲ್ಲ. ನೆನ್ಪಿಟ್ಕೊಳ್ಳಿ, ಯಾವುದನ್ನೇ ಅತಿಯಾಗಿ ಮಾಡಿದರೆ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ. ಅತಿಯಾಗಿ ವಾಕ್ ಮಾಡೋದು ದಿನಕ್ಕೆ, ನಾನು ನನ್ನ ಪೇಷಂಟ್ಸ್ ನೋಡ್ತಾ ಇರ್ತಾರೆ, ಡಾಕ್ಟರ್ ನಾನು 25,000 ಸ್ಟೆಪ್ ಮಾಡ್ತೀನಿ. ಓಕೆ, ಯಾವಾಗಿಂದ ಮಾಡ್ತಾ ಇದ್ದೀರಾ? ಈ ಒಂದೆರಡು ವರ್ಷ ಆಯಿತು. ವಯಸ್ಸೆಷ್ಟು? 70 ವರ್ಷ. ಯಾರೋ ಹೇಳಿದ್ದಾರೆ, ಯಾರೋ ಟಿವಿಲಿ ಬಂದು ಹೇಳಿದ್ರು, ಎಲ್ಲೋ ನಾನು ಓದಿದೆ, ಯಾವುದೋ ವಾಟ್ಸಪ್ಪಲ್ಲಿ ನೋಡಿದೆ, ಯಾವುದೋ ಫೇಸ್ಬುಕ್ಕಲ್ಲಿ ನೋಡಿದೆ, ವಾಕ್ ಮಾಡಿದ್ರೆ ಹಂಗಾಗತ್ತಂತೆ ಹಿಂಗಾಗತ್ತಂತೆ. ನಾನು ಜೀವನ ಪೂರ್ತಿ ನನ್ನ ಒಂದು ಏನು ಕಾನ್ಸಂಟ್ರೇಷನ್ನು ದುಡಿಮೆಯಲ್ಲೋ ಅಥವಾ ಬೇರೆ ಯಾವುದಲ್ಲೋ ಇಟ್ಕೊಂಡ್ಬಿಟ್ಟು ನನಗೆ ವಯಸ್ಸಾದ್ಮೇಲೆ ಮನೇಲಿ ಈಗ ಟೈಮ್ ಇದೆ, ಇವಾಗ ವಾಕ್ ಮಾಡ್ತೀನಿ ಅಂದ್ರೆ ಆಗತ್ತಾ? ಇಲ್ಲ, ನಂಗೆ ಶಕ್ತಿ ಇಲ್ಲ. ಆವಾಗ ನಾನು 25,000 ಸ್ಟೆಪ್ ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತ ನಾನು ಡ್ಯಾಮೇಜ್ ಮಾಡ್ಕೊತಾ ಇರ್ತೀನಿ. ನಮಗೆ ಗೊತ್ತಿರಬೇಕಾದ್ರೆ ಸಹಜವಾದ ಅಂದರೆ ಅವೈಜ್ಞಾನಿಕವಾಗಿರೋದನ್ನು ಯಾವುದನ್ನೂ ಮಾಡಬಾರ್ದು. ಸಹಜವಾಗಿ ಈಗ ಫಾರ್ ಎಕ್ಸಾಂಪಲ್ಲು ನಾನು ನನ್ನ ಶರೀರಕ್ಕೆ ದಿನಕ್ಕೆ 5 ಕಿಲೋಮೀಟರ್ ವಾಕ್ ಮಾಡ್ತೀನಿ ಅಂತ ಹೇಳಿದರೆ ನೀವು ಅಷ್ಟೇ ಮಾಡಬೇಕಾ? ನನ್ನ ಮತ್ತು ನಿಮ್ಮ ವಯಸ್ಸು ಸೇಮ್ ಇರಬಹುದು, ಆದರೆ ನೀವು ಅಷ್ಟೇ ಮಾಡಬೇಕಾ? ಮಾಡಲಿಕ್ಕಾಗತ್ತೆ? ಅಲ್ಲ, ಶರೀರನೇ ಬೇರೆ ಇರುತ್ತೆ. ನಿಮ್ಗೆ 3 ಕಿಲೋಮೀಟರ್ ಸಾಕಾಗತ್ತೆ, ಇನ್ನೊಬ್ಬರಿಗೆ 8 ಕಿಲೋಮೀಟರ್ ಬರಬಹುದು. ಸೊ ಹೀಗೆ ನನ್ನ ಒಂದು ಸಾಮರ್ಥ್ಯ ಏನಿದೆ ಅದನ್ನು ಮಾಡ್ಕೊಂಡು ಹೋಗಬೇಕು, ಅಷ್ಟೇ ಮಾಡಬೇಕು. ನನ್ನ ಸಾಮರ್ಥ್ಯವನ್ನು ನಿಧಾನವಾಗಿ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು. ನಾನು ಹಾಗಾದರೆ ಇಷ್ಟೇ ಮಾಡಬೇಕಾ? ಇಲ್ಲ, ಜಾಸ್ತಿ ಮಾಡ್ಬೋದು. ಅದಕ್ಕೊಂದು ವೈಜ್ಞಾನಿಕವಾಗಿ ಒಂದು ಹಂತ ಹಂತವಾಗಿ ಹೋಗಬೇಕು. ಅದನ್ನು ಬಿಟ್ಟು ನಾನು ಇವತ್ತೆಲ್ಲ ಅಚೀವ್ ಮಾಡ್ತೀನಿ ಅಂದರೆ ಡ್ಯಾಮೇಜ್ ಖಂಡಿತವಾಗಲೂ ಆಗುತ್ತೆ. ಹಾಗಾಗಿ ಸಹಜವಾದ ರೀತಿಯಲ್ಲಿ ಮಾಡಿದರೆ ಖಂಡಿತ ತೊಂದರೆ ಇಲ್ಲ.
ಇದೇ ರೀತಿಯಾಗಿರುವಂತಹ ಡೌಟ್ಸ್ ನಿಮ್ಮಲ್ಲಿ ಕೂಡ ಇದೆ, ನೀವು ಕೂಡ ಚಿಕಿತ್ಸೆಗಳನ್ನ ಪಡೆದುಕೊಳ್ಬೇಕು, ಡಾಕ್ಟರ್ ಸಂಜೀವ್ ಸರ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಅಪಾಯಿಂಟ್ಮೆಂಟ್ ಸಂಖ್ಯೆಗಳು ಬರ್ತಾ ಇದೆ. ಸೊ ಕಾಲ್ ಮಾಡಿದಾಗ 1000 ರೂಪಾಯಿ ವರ್ತ್ ಹೆಲ್ತ್ ವೋಚರ್ ನಿಮಗೆ ಸಿಗ್ತಾ ಇದೆ. ನೇರವಾಗಿ ಡಾಕ್ಟರ್ ಸಂಜೀವ್ ಸರ್ನ ಭೇಟಿ ಮಾಡಬಹುದು, ನೀವು ಸಾಕಷ್ಟು ಮಾಹಿತಿಯನ್ನ ಕೂಡ ಪಡೆದುಕೊಳ್ಬಹುದು. ಸೊ ಆರ್ಥ್ರೈಟಿಸ್ ಸಮಸ್ಯೆಗಳ ಬಗ್ಗೆ ನಮಗೆ ಸಾಕಷ್ಟು ಇನ್ಫಾರ್ಮೇಶನ್ಸ್ ತಿಳಿಸ್ತಾ ಇದ್ರಿ. ಇಂಥ ಆಹಾರದ ನಾವು ತಗೊಂಡಾಗ ಅಥವಾ ಈ ಫುಡ್ ತಗೊಂಡ್ರೆ ಪೇನ್ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ ಅಂತ ಇದೆಯಾ ಡಾಕ್ಟರ್? ಸೊ ಆ ಥರ ಇತ್ತು ಅಂತಂದ್ರೆ ಯಾವ ಒಂದು ಫುಡ್ಗಳನ್ನ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ ಅಂತ ಹೇಳ್ತೀರಾ?
ಓಕೆ, ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ಸಂಧಿವಾತ ಅಂದರೆ ವಾತ ರೋಗ ಅಂತ ಹೇಳಿದೆ ಅಲ್ವಾ? ಸೊ ವಾತ ನಮ್ಮ ಶರೀರದಲ್ಲಿ ಹೆಂಗೆ ಜಾಸ್ತಿ ಆಗುತ್ತೆ ಒಂದು ಕೆಲವೊಂದು ಲಿಸ್ಟ್ ಕೊಡ್ತೀನಿ ನಾನು.
ನಿದ್ರೆ ರಾತ್ರಿ ಸರಿಯಾಗಿ ಮಾಡದಿದ್ರೆ ವಾತ ಜಾಸ್ತಿ ಆಗುತ್ತೆ, ಆಯಿತಾ? ಲೇಟಾಗಿ ಮಲಗಿದ್ರೆ ವಾತ ಜಾಸ್ತಿ ಆಗುತ್ತೆ. ಶೀತ ಟೈಮಲ್ಲಿ ಅಂದರೆ ವಿಂಟರ್ ಅಂತ ಏನು ಹೇಳ್ತೀವಿ, ಶೀತಕಾಲದಲ್ಲಿ ವಾತ ಸಹಜವಾಗಿ ಜಾಸ್ತಿ ಆಗುತ್ತೆ, ಅದು ವಾತಕಾಲ ಅಂತಲೇ ಹೇಳ್ತೀವಿ. ತುಂಬ ಹೊತ್ತು ತಣ್ಣೀರಲ್ಲಿ ಕೆಲಸ ಮಾಡಿದರೆ ಶರೀರಕ್ಕೆ ಶೀತ ಆಗುತ್ತೆ, ಹಾಗಾಗಿ ವಾತ ಜಾಸ್ತಿ ಆಗುತ್ತೆ. ಈ ಎಲ್ಲ ಕಂಡೀಷನ್ಗಳನ್ನು ನಮಗೆ ನೋವು ಜಾಸ್ತಿ ಆಗುತ್ತೆ. ಆಹಾರದಲ್ಲಿ ಫಾರ್ ಎಕ್ಸಾಂಪಲ್ ನಾವು ಈ ಆಲೂಗಡ್ಡೆ ಅಥವಾ ಅಲಸಂದೆ ಕಾಳು, ರಾಜ್ಮಾ ಅಥವಾ ಕಡಲೆಕಾಳು ಇದೆಲ್ಲ ಸ್ವಲ್ಪ ಅಂದರೆ ತಿಂದ ಮೇಲೆ ಹೊಟ್ಟೆಯಲ್ಲಿ ಒಂಥರ ನಾವೇನು ಹೊಟ್ಟೆ ಉಬ್ಬರ ಅಥವಾ ಹೊಟ್ಟೆ ಒಂಥರ ಏನು ಗ್ಯಾಸ್ ಸಂಕಟ ಅದೆಲ್ಲ ಮಾಡುವಂಥದ್ದು ಇದ್ದರೆ ಅವರಿಗೆ ಇಮ್ಮಿಡಿಯೇಟಾಗಿ ನೋವು ಜಾಸ್ತಿ ಆಗುತ್ತೆ.
ಸಂಕಟ ಆಗೋದು.
ನಾವು ಯಾವ ಆಹಾರ ತಿನ್ನೋದ್ರಿಂದ ನಮಗೆ ಒಂಥರ ಗ್ಯಾಸ್ಟ್ರೈಟಿಸ್ ಅಂತಲೇ ಹೇಳ್ತೀವಿ, ಅಥವಾ ಹೊಟ್ಟೆ ಉಬ್ಬರ ಬರುತ್ತೆ, ಅಥವಾ ಗ್ಯಾಸ್ ಅಂತ ನಾರ್ಮಲ್ ಜನರಲ್ ಆಗಿ ಹೇಳ್ತೀವಿ, ಅದು ಆಗುವಂಥದ್ದು ಇದ್ದರೆ ಅದೆಲ್ಲವೂ ವಾತ ಜಾಸ್ತಿ ಮಾಡುತ್ತೆ. ಸೊ ಇದನ್ನು ನೆನ್ಪಿಟ್ಕೊಂಡ್ರೆ ಸಾಕು. ಇದನ್ನು ಅವಾಯ್ಡ್ ಮಾಡಿಬಿಟ್ರೆ ನೋವು ಒಂದು ಹಂತದಲ್ಲಿ ಕಡಿಮೆ ಇರ್ತದೆ.
ಕಡಿಮೆ ಆಗತ್ತೆ.
ಮೇನ್ ಆಗಿ ಜಾಯಿಂಟ್ಸ್ ಪೇನ್ ಇದ್ದಾಗ ಬಟ್ಟೆನ ಸ್ವಲ್ಪ ವಾರ್ಮ್ ಕ್ಲೋತ್ಸ್ ಅಂತ ಹೇಳ್ತೀವಿ, ಅದನ್ನು ಶೀತಕಾಲದಲ್ಲಿ ಹಾಕೋಬೇಕು. ಜಾಸ್ತಿ ಹೊತ್ತು ನೀರಲ್ಲಿ ಕೆಲಸ ಮಾಡುವುದನ್ನು ಅವಾಯ್ಡ್ ಮಾಡಬೇಕು.
ಖ್ಯಾತ Ayurveda ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ ವೇದಿಕ್ ಟ್ರೀಟ್.